Hello guys, welcome back to 777 Kannada Tarot Reading. ಇವತ್ತಿನ ಟ್ಯಾರೋ ಕಾರ್ಡ್ ರೀಡಿಂಗ್ಗೆ ನಿಮ್ಮೆಲ್ಲರಿಗೂ welcome. ಇವತ್ತಿನ ಒಂದು ರೀಡಿಂಗ್ ಅಲ್ಲಿ ಈ ಪ್ರೀತಿಯಲ್ಲಿ ಮುಂದೆ ಏನು ಅಂತ ಹೇಳಿ ಒಂದು ಟಾಪಿಕ್ ತಗೊಂಡು ರೀಡಿಂಗ್ ಮಾಡ್ತಾ ಇದ್ದೀನಿ. ಇದು ಒಂದು ಕಂಪ್ಲೀಟ್ಲಿ ಲವ್ ರೀಡಿಂಗ್ ಆಗಿರತ್ತೆ. ಅಂಡ್ ಯಾರಿಗೆಲ್ಲ ರೆಸೊನೇಟ್ ಆಗುತ್ತೆ ಅವ್ರು ಮಾತ್ರ ಇದನ್ನ ನೋಡಿ. ಇನ್ ಕೇಸ್ ರೆಸೊನೇಟ್ ಆಗಿಲ್ಲ ಅಂದ್ರೆ ಒಂದು ನಾರ್ಮಲ್ ರೀಡಿಂಗ್ ತರ ನೋಡಿ ಎಂಜಾಯ್ ಮಾಡಿ. ಅಂಡ್ ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ ಬೇಕು ಅವರು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರುವಂತ ನಂಬರ್ಗೆ ಕಾಲ್ ಅಥವಾ ವಾಟ್ಸ್ಆಪ್ ಮುಖಾಂತರ ನನ್ನನ್ನ ಸಂಪರ್ಕ ಮಾಡಬಹುದು. ನಾನಿವತ್ತು ಕಾರ್ಡ್ ಶಫಲ್ ಮಾಡುವಾಗ ನನ್ನ ಇಷ್ಟ ದೈವಗಳಾದ ರಾಘವೇಂದ್ರ ಸ್ವಾಮಿಗಳು, ಆಂಜನೇಯ ಸ್ವಾಮಿಗಳು ಮತ್ತು ಅಮ್ಮನವ್ರನ್ನ ನೆನ್ಸ್ಕೊಂಡು ಕಾರ್ಡ್ ಶಫಲ್ ಮಾಡ್ತಾ ಇದ್ದೀನಿ. ನೀವು ಅಷ್ಟೇ ನಿಮ್ಮ ಇಷ್ಟ ದೈವಗಳನ್ನ ನೆನಪಿಸ್ಕೊಂಡು ನಿಮ್ಮ ಪರ್ಸನ್ ನೇಮ್ ಅಥವಾ ಅವರ ಮುಖನ ನೆನಪಿಸ್ಕೊಂಡು ಈ ಒಂದು ರೀಡಿಂಗ್ ನ ನೋಡ್ಬೋದು. ಅಂಡ್ ನಾನಿವತ್ತು 5 ಕಾರ್ಡ್ಸ್ ನ ತೆಗಿತಾ ಇದ್ದೀನಿ. ನೀವು ಯಾವುದೇ ಕಾರ್ಡ್ಸ್ ನ ಸೆಲೆಕ್ಟ್ ಮಾಡ್ಕೋಬೇಕನ್ನೋ ಅವಶ್ಯಕತೆ ಇಲ್ಲ. ನಿಮ್ಮ ಒಂದು ಪ್ರಶ್ನೆಗೆ ನಾನು 5 ಕಾರ್ಡ್ಸ್ ಗಳ ಮುಖಾಂತರ ಉತ್ತರನ ನೀಡ್ತಾ ಇದ್ದೀನಿ, ಓಕೆನಾ? ಮತ್ತೆ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ಚಾನೆಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರಿಪ್ಷನ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂತ ಬೆಲ್ ಐಕಾನ್ ಕೂಡ ಆನ್ ಮಾಡ್ಕೊಳ್ಳಿ, ಸೊ that ನಾನು ಮಾಡುವಂತ ಎಲ್ಲ ವಿಡಿಯೋಗಳ ಅಪ್ಡೇಟ್ಸ್ಗಳು ನಿಮಗೆ ಮೊದಲೇನೆ ಬಂದು ತಲುಪತ್ತೆ. ಇಲ್ಲಿ ನಾನು 5 ಕಾರ್ಡ್ಸ್ ನ ತೆಗಿತಾ ಇದ್ದೀನಿ. ಯಾಕೋ ಇವತ್ತು ತುಂಬಾನೇ ಶಫಲ್ ಮಾಡ್ಬೇಕು ಅಂತ ಅನ್ನಿಸ್ತು. ಸೊ ಹಂಗಾಗಿ ಒಂದು ಲಾಂಗ್ ಶಫಲ್ ಮಾಡಿದಾದ್ಮೇಲೆ ನಾನು ಕಾರ್ಡ್ಸ್ ನ ತೆಗ್ದಿದ್ದೀನಿ. ಇವಾಗ ತಡ ಮಾಡದೆ ನಾವು ಏನೇನ್ ಬರುತ್ತೆ ಅಂತ ಹೇಳಿ ರೀಡಿಂಗ್ಸ್ ನ ಶುರು ಮಾಡೋಣ. ಸೊ ಇಲ್ಲಿ ಮೊದಲನೇ ಕಾರ್ಡು ನೋಡುವಂತ ಟೈಮ್ ಆಗಿದೆ. ಸೊ ಇಲ್ಲಿ ಮೊದಲನೇ ಕಾರ್ಡ್ ಬಂದ್ಬಿಟ್ಟು 10 ಆಫ್ ಕಪ್ಸ್ ಬಂದಿದೆ. ಸೊ ಇಲ್ಲಿ 10 ಅನ್ನೋದು ಏನೋ ಒಂದು ಕಂಪ್ಲೀಷನ್ ತೋರಿಸ್ತಾ ಇದೆ. ನಿಮ್ಮ ಫ್ಯಾಮಿಲಿ ಅಥವಾ ನಿಮ್ಮ ಪ್ರೀತಿ ಇವಾಗ ಆಲ್ರೆಡಿ ಇದ್ರೆ ಬ್ಯೂಟಿಫುಲ್ ಕಾರ್ಡ್ ಇದೊಂದು. ತುಂಬಾನೇ ಹ್ಯಾಪಿ ಆಗಿರೋದು, ಒಂಥರ ಕಂಪ್ಲೀಟ್ ಆಗಿದೆ ಅನ್ನೋ ತರ ಫೀಲ್ ಮಾಡ್ತಿರೋದು, ಹ್ಯಾಪಿ ಟೈಮ್ ನ ಸ್ಪೆಂಡ್ ಮಾಡ್ತಿರೋದು ನಿಮ್ಮ ಪರ್ಸನ್ ಜೊತೆ, ಅಥವಾ ಅವರು ನಿಮ್ ಜೊತೆ ಇದ್ದಾಗ ನೀವು ತುಂಬಾನೇ ಫನ್ ಮಾಡುವಂಥದ್ದು, ಒಂದು ಒಳ್ಳೆ ಟೈಮ್ ನ ಸ್ಪೆಂಡ್ ಮಾಡ್ತಿರುವಂಥದ್ದು, ಅವರು ನಿಮ್ ಜೊತೆ ಇದ್ರೆ ನೀವು ಒಂಥರ ಸೆಕ್ಯೂರ್ಡ್ ಆಗಿ ನೀವು ಇದ್ದೀರಾ ಅಂತ ಹೇಳಿ ಫೀಲ್ ಮಾಡ್ತಿರೋದು, ಒಂಥರ ಬ್ಲೆಸ್ಸಿಂಗ್ಸು, ಇವ್ರು ನನ್ ಜೊತೆ ಇರೋದೇ ನನಗೊಂಥರ ಆಶೀರ್ವಾದದ ತರ, ಒಂಥರ ಪ್ರಾಸ್ಪರಿಟಿ ತರ, ಆ ತರ ನೀವು ಫೀಲ್ ಮಾಡ್ತಿರೋದು ಕಾಣಿಸ್ತಾ ಇದೆ. ಇಲ್ಲಿ ತುಂಬಾ ಜನ ನಿಮ್ಮ ಒಂದು ಲವ್ ಪ್ರಪೋಸಲ್ಸ್ ಏನೇನಿದೆ, ಪ್ರೀತಿ ಸಂಬಂಧನ ನೆಕ್ಸ್ಟ್ ಲೆವೆಲ್ಗೆ ತಗೊಂಡೋಗ್ಬೇಕು, ಮದುವೆ ಅಥವಾ ಎಂಗೇಜ್ಮೆಂಟ್ಗೆ ತಗೊಂಡೋಗಿ ಫ್ಯಾಮಿಲಿ ಗೆಟ್ ಟುಗೆದರ್ ಮಾಡ್ಬೇಕು, ಫ್ಯಾಮಿಲಿ ಜೊತೆ ಒಳ್ಳೆ ಟೈಮ್ ಸ್ಪೆಂಡ್ ಮಾಡ್ಬೇಕು, ನಿಮ್ಮನ್ನ ಅವರ ಫ್ಯಾಮಿಲಿಗೆ ಇನ್ಕ್ಲೂಡ್ ಮಾಡ್ಕೋಬೇಕು ಅಂತ ಹೇಳಿ ಥಿಂಕ್ ಮಾಡ್ತಿರುವಂತ ಚಾನ್ಸಸ್ ತುಂಬಾ ಜಾಸ್ತಿ ಇದೆ. ನಿಮ್ಮ ಮತ್ತೆ ಅವರ ಮಧ್ಯೆ ಇವಾಗ ಸದ್ಯಕ್ಕೆ ತುಂಬಾನೇ ಚೆನ್ನಾಗಿರುವಂತ ಸಾಮರಸ್ಯ ಹೋಗ್ತಾ ಇದೆ. ಅಂಡ್ ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ ಕಾರ್ಡ್ ಇದು. ಕ್ಲೈಮ್ ಮಾಡ್ಕೊಳ್ಳೋದಾದ್ರೆ ಕ್ಲೈಮ್ ಮಾಡ್ಕೊಳ್ಳಿ. ಅಂಡ್ ಆಲ್ಸೋ ತುಂಬಾನೇ ತುಂಬಾ ಚೆನ್ನಾಗಿದೆ. ಒಂಥರ ಮದ್ವೆ ಮಾಡ್ಕೊಂಡು ನಿಮ್ಮನ್ನ ಜೊತೆಲಿ ಇಟ್ಕೊಂಡು ಒಂದು ಹ್ಯಾಪಿ ಫ್ಯಾಮಿಲಿನ ನೋಡ್ಬೇಕು ಅಥವಾ ಒಂದು ಹ್ಯಾಪಿ ಫ್ಯಾಮಿಲಿಲಿ ಲೈಫ್ ಲೀಡ್ ಮಾಡ್ಬೇಕು ಅನ್ನೋದು ಅವರ ಆಸೆ ಕೂಡ ಆಗಿರ್ಬೋದು. ಅದೇ ತರ ಅವರು ಯೋಚನೆ ಕೂಡ ಮಾಡ್ತಾ ಇದ್ದಾರೆ. ನಿಮ್ಮ ಜೊತೆ ಲಕ್ಸುರಿ ಲೈಫ್ ನ ಲೀವ್ ಮಾಡ್ಬೇಕು, ಬ್ಯೂಟಿಫುಲ್ ಆಗಿರುವಂತ ಲೈಫ್ ನ ಲೀಡ್ ಮಾಡ್ಬೇಕು, ಎಲ್ಲದೂ ಇರ್ಬೇಕು ನಮ್ಮ ಜೀವನದಲ್ಲಿ, ಕಾರು, ಮನೆ, ಮತ್ತೆ ನಿಮಗೆ ಏನೇನು ಜೀವನಾಂಶಕ್ಕೆ ಅಂದ್ರೆ ಜೀವನಕ್ಕೆ ಬೇಕು ಅದೆಲ್ಲ ಪರ್ಚೇಸ್ ಮಾಡಿ ಅದರಲ್ಲಿ ಸುಖವಾಗಿರ್ಬೇಕು ಅಂತ ಹೇಳಿ ಥಿಂಕ್ ಮಾಡ್ತಿರೋದು ಕಾಣಿಸ್ತಾ ಇದೆ. ಅಟ್ the same time ನಿಮ್ಮ ಪರ್ಸನ್ ಇಲ್ಲಿ ನೀವು ಅಥವಾ ಅವರು ಯಾರೋ ಒಬ್ರು ಯೂನಿವರ್ಸ್ಗೆ thanks ಕೂಡ ಹೇಳ್ತಾ ಇದ್ದಾರೆ. ನನಗೆ ಇವ್ರನ್ನ ಕೊಟ್ಟಿದ್ದಕ್ಕೆ ಅಥವಾ ನನಗೆ ಈ ತರ ಪರ್ಸನ್ ಸಿಕ್ಕಿದ್ದಕ್ಕೆ thanks ದೇವ್ರೆ ಅಂತ ಹೇಳೋದು, ಅಥವಾ thank you universe ಅಂತ ಹೇಳಿ ಯೂನಿವರ್ಸ್ಗೆ thanks ಕೂಡ ಹೇಳುವಂಥದ್ದು ಆಗ್ತಾ ಇದೆ. ತುಂಬಾನೇ ಬ್ಯೂಟಿಫುಲ್ ಆಗಿರೋ ಕಾರ್ಡು. 10 ಆಫ್ ಕಪ್ಸ್ ಅನ್ನೋದು ಲೈಕ್ 10 ಅನ್ನೋ ನಂಬರೇ ಒಂಥರ ಕಂಪ್ಲೀಷನ್, it's A complete ಅಂತ ಹೇಳ್ತಾರಲ್ಲ, ಆ ತರ ಒಂದು ಫೀಲಿಂಗ್ ಅವ್ರಿಗೆ ಇವಾಗ ಸದ್ಯಕ್ಕೆ ಅನ್ನಿಸ್ತಾ ಇದೆ. ಸೊ ನಿಮ್ ಜೊತೆ ಒಂದು ಫ್ಯಾಮಿಲಿ ಬಾಂಡಿಂಗ್ಗೆ ಇವರು ಲೈಕ್ ಓಕೆ, ಇವ್ರ ಜೊತೆ ಒಂದು ಫ್ಯಾಮಿಲಿ ಬಾಂಡಿಂಗ್ ನ ನಾನು ಮಾಡ್ಕೊಳ್ಳೋಣ ಅಥವಾ ನಮ್ಮ ಒಂದು ರಿಲೇಶನ್ಶಿಪ್ ನ ನೆಕ್ಸ್ಟ್ ಲೆವೆಲ್ಗೆ ತಗೊಂಡೋಗೋಣ ಅಂತ ಹೇಳಿ ಈ ಒಂದು ಪರ್ಸನ್ ನಿಮ್ಮ ಒಂದು ಪ್ರೀತಿ ಸಂಬಂಧದಲ್ಲಿ ಥಿಂಕ್ ಮಾಡ್ತಿರುವಂತ ಚಾನ್ಸಸ್ ತುಂಬಾ ಜಾಸ್ತಿ ಇದೆ. ಮೇ ಬಿ ನೀವಿಬ್ರು ಜೊತೆಲಿದ್ದಾಗ ಅಥವಾ ಮೀಟ್ ಮಾಡಿದಾಗ ತುಂಬಾ ಸಂತೋಷ ಪಡ್ತೀರಾ ಅಂತ ಅನ್ಸುತ್ತೆ. ತುಂಬಾನೇ ಹ್ಯಾಪಿ ಫೀಲ್ ಮಾಡ್ತಾ ಇದ್ದಾರೆ ಅವರು. ಸೊ ಅದೇ ಫೀಲಿಂಗ್ಸ್ ಇಲ್ಲೂ ಕೂಡ ಕಾಣಿಸ್ತಾ ಇದೆ. ಓಕೆ, ಸೆಕೆಂಡ್ ಕಾರ್ಡ್ ಬಂದ್ಬಿಟ್ಟು ಟೂ ಆಫ್ ಕಪ್ಸ್ ಬಂದಿದೆ. It's a beautiful card guys. Two of Cups ಬಂದ್ಬಿಟ್ಟು ನಾನು ಯಾವಾಗೆಲ್ಲ ಲವ್ ರೀಡಿಂಗ್ ಮಾಡ್ತೀನಿ ಅವಾಗೆಲ್ಲ ಯಾವಾಗ್ಲೂ ಅಷ್ಟೇ ಟೂ ಆಫ್ ಕಪ್ಸ್ ಬಂದೇ ಬರುತ್ತೆ. ಸೊ ಇಲ್ಲಿ ಟೂ ಆಫ್ ಕಪ್ಸ್ ಬಂದ್ಬಿಟ್ಟು ನಿಮ್ಮ ಮಧ್ಯೆ ಇರುವಂತ ಹಾರ್ಮನಿ, ಲೈಕ್ ಏನೋ ಪಾರ್ಟ್ನರ್ಶಿಪ್ ಇದ್ರೆ ನಿಮ್ಮ ಅಂಡರ್ಸ್ಟ್ಯಾಂಡಿಂಗ್ ಯಾವ ತರ ಇದೆ ಅಂಡ್ ಎಷ್ಟು ಡೀಪ್ ಸೆನ್ಸ್, ನಿಮ್ಮನ್ನ ಎಷ್ಟು ಆಳವಾಗಿ ಅವರು ಪ್ರೀತಿ ಮಾಡ್ತಿದ್ದಾರೆ ಅಥವಾ ಎಷ್ಟು ಅರ್ಥ ಮಾಡ್ಕೊಂಡು ಪ್ರೀತಿ ಮಾಡ್ತಿರೋದು ಇಲ್ಲಿ ತೋರಿಸ್ತಾ ಇದೆ. Definitely they want to take your love to the next level ಅಂತಾನೆ ಹೇಳ್ಬೋದು. ತುಂಬಾನೇ ಕಮಿಟ್ಮೆಂಟ್ ನ ನಿಮ್ ಜೊತೆ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತಾ ಇದ್ದಾರೆ. ಅಂದ್ರೆ ಒಂದು ಮ್ಯಾರೇಜ್ ಅಥವಾ ಎಂಗೇಜ್ಮೆಂಟ್ ಈ ತರ ಯಾವುದೋ ಒಂದು ಕಮಿಟ್ಮೆಂಟ್ಗೆ ಅವರು ರೆಡಿ ಇದ್ದಾರೆ ಅಂತ ಹೇಳಿ ಕಾಣಿಸ್ತಾ ಇದೆ. ಇಲ್ಲಿ ಬಹಳಷ್ಟು ಇಲ್ಲಿ ಆದಷ್ಟು ಥರ್ಡ್ ಪಾರ್ಟಿ ಸಿಚುವೇಶನ್ ಅಂತ ಏನು ಕಾಣಿಸ್ತಾ ಇಲ್ಲ ನಂಗೆ. ಅವರು ನಿಮ್ಮಿಂದ ಯಾವುದೇ ಒಂದು ವಿಚಾರಗಳನ್ನ ಮುಚ್ಚಿಡೋದಕ್ಕೂ ಕೂಡ ಇಷ್ಟಪಡ್ತಾ ಇಲ್ಲ. ಮೇ ಬಿ ಕೆಲವೊಂದು ವಿಷಯಗಳನ್ನ ಮುಚ್ಚಿಡ್ತಾ ಇರ್ಬೋದು, ಬಟ್ ಎಲ್ಲಾ ವಿಷಯಗಳನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಿರುವಂತ ಚಾನ್ಸಸ್ ಇಲ್ಲಿ ಜಾಸ್ತಿ ಕಾಣಿಸ್ತಾ ಇದೆ. ಮ್ಯಾರೇಜ್ಗೆ ಯಾರೆಲ್ಲ ನೋಡ್ತಾ ಇದ್ದೀರಾ ಅವ್ರಿಗಂತೂ ಬಿಗ್ ಎಸ್ ಅನ್ನೋದು ಬರ್ತಾ ಇದೆ. ನಿಮ್ಮ ಮಧ್ಯೆ ಇನ್ ಕೇಸ್ ನೀವೇನಾದ್ರೂ ಮದ್ವೆ ಮಾಡ್ಕೋಬೇಕು ಈ ಪರ್ಸನ್ ಅಥವಾ ಮ್ಯಾರೇಜ್ ಆಗ್ಬೇಕು ಅಂತ ಹೇಳಿ ಅನ್ಕೊಂಡ್ರೆ ಡೆಫಿನೆಟ್ಲಿ ಒಂದು ಗ್ರೇಟ್ ಕನೆಕ್ಷನ್, ನಿಮ್ಮಿಬ್ರು ಮ್ಯಾಚ್ ತುಂಬಾ ಚೆನ್ನಾಗಿರತ್ತೆ ಅಂತ ಅನ್ಸುತ್ತೆ. ತುಂಬಾ ನೀಟಾಗಿ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡು ಹೋಗೋದು ಅಂಡ್ ಲಾಟ್ ಆಫ್ ರೊಮ್ಯಾನ್ಸ್ ನ ನೋಡ್ತಾ ಇದ್ದೀನಿ ನಾನಿಲ್ಲಿ. ತುಂಬಾನೇ ಜಾಸ್ತಿ ನಿಮ್ಮನ್ನ ಪ್ರೀತಿಸೋದು ಕಾಣಿಸ್ತಾ ಇದೆ ಇಲ್ಲಿ. ಟೋಟಲಿ ಇಂಟು ಈಚ್ ಅದರ್ಸ್ ಅಂತ ಹೇಳ್ತಾರಲ್ಲ, ಸೊ ಆ ತರ ನಿಮ್ಮಿಬ್ರು ಅರ್ಥ ಮಾಡ್ಕೊಂಡು ನೀವು ನೀವು ಅವರಿಗೆ, ಅವರು ನಿಮಗೆ ಅನ್ನೋ ತರ ನೀವು ಬದುಕೋದು ಅಥವಾ ಬಾಳ್ವೆ ಮಾಡೋದು ಇಲ್ಲಿ ಕಾಣಿಸ್ತಾ ಇದೆ. ಆ ಪರ್ಸನ್ ಕೂಡ ಅದೇ ತರ ಥಿಂಕ್ ಮಾಡ್ತಾ ಇದ್ದಾರೆ. ತುಂಬಾ ಆಸ್ಪಿಷಿಯಸ್ ಆಗಿರುವಂತ ಕಾರ್ಡು, ಒಂಥರ ಸಪೋರ್ಟಿವ್ ಆಗಿ ನಿಮ್ಮ ಜೊತೆ ಸ್ಟ್ಯಾಂಡ್ ತಗೊಂಡು ನಿಂತ್ಕೊಳ್ತಾರೆ. It's a beautiful relationship card. And reconciliation, ನೀವು ಯಾರೆಲ್ಲ ಬ್ರೇಕಪ್ ಅಲ್ಲಿ ಇದ್ದೀರಾ ಅವ್ರಿಗೂ ಕೂಡ ರೀಕನ್ಸಿಲೇಷನ್ ಆಗುವಂತ ಚಾನ್ಸಸ್ ಇದೆ ಅಂತ ಹೇಳಿ ಕಾಣಿಸ್ತಾ ಇದೆ. ತುಂಬಾನೇ ಜಾಸ್ತಿ "you will get what you want" ಅಂತ ಹೇಳ್ತಾರಲ್ಲ, ಆ ತರ ತುಂಬಾ ಸಪೋರ್ಟಿವ್ ಆಗಿರುವಂತ ಒಬ್ಬ ಪಾರ್ಟ್ನರು, ತುಂಬಾ ಕ್ರಿಯೇಟಿವ್ ಆಗಿ ಥಿಂಕ್ ಮಾಡುವಂತ ಒಬ್ಬ ಪಾರ್ಟ್ನರ್ ಇಲ್ಲಿ ಕಾಣಿಸ್ತಾ ಇದೆ. ಅಟ್ the same time ಯಾವ ತರ ಅಂದ್ರೆ ತುಂಬಾ ಬ್ಯಾಲೆನ್ಸ್ ಆಗಿ ನಿಮ್ಮ ಒಂದು ರಿಲೇಶನ್ಶಿಪ್ ನ ತಗೊಂಡೋಗ್ಬೇಕು ಅಂತ ಹೇಳಿ ಅನ್ಕೊಳ್ತಾರೆ. ಸೊ ಈ ಟೂ ಆಫ್ ಕಪ್ಸ್ ಅಷ್ಟೇ ತುಂಬಾನೇ ಬ್ಯೂಟಿಫುಲ್ ಆಗಿರೋ card. Reunion yes and marriage yes, next level commitment yes ಅಂತ ತೋರಿಸ್ತಾ ಇದೆ. ಎಲ್ಲದಕ್ಕೂ ಎಸ್ ಎಸ್ ಅಂತ ತೋರಿಸ್ತಾ ಇದೆ. ಇಲ್ಲಿ ಥಿಂಕ್ ಮಾಡ್ತಿರೋ ರೀತಿನೇ ಚೇಂಜ್. ನಿಮ್ಮನ್ನ ನೆನ್ಸ್ಕೊಂಡ್ರೆ ಅವ್ರಿಗೆ ಏನೋ ಒಂಥರ ಕಮಿಟ್ಮೆಂಟ್ ಅಂಡ್ ಬಾಂಡಿಂಗ್ it's ಎಲ್ಲ ಅಂದ್ರೆ ಒಂಥರ ಲಾಂಗ್ ಟೈಮ್ ರಿಲೇಶನ್ಶಿಪ್ ನ ತಗೋಬೇಕು ಅನ್ನೋದು ಅವ್ರ ಮನ್ಸಲ್ಲಿ ಆಸೆ ಇದೆ ಅಂತ ಅನ್ನಿಸ್ತಾ ಇದೆ. ತುಂಬಾ ಕಾಮ್ ಆಗಿರ್ತಾರೆ ಅಂತ ಅನ್ಸುತ್ತೆ. ಒಂಥರ ತುಂಬಾ ಕಾಮ್ ಆಗಿರೋ ಒಂದು ಕಪಲ್ಸ್ ಅನ್ಸುತ್ತೆ. ನೀವು ತುಂಬಾನೇ ಚಿಲ್ ಮಾಡುವಂತವ್ರು ಅಥವಾ ತುಂಬಾ ಜಾಸ್ತಿ ಜೀನಿಯಸ್ ಆಗಿರ್ತಾರೆ ಗೊತ್ತಾ. ಒಬ್ರಿಗೊಬ್ರು ಅರ್ಥ ಮಾಡ್ಕೊಳ್ಳೋದು ಅಥವಾ ಒಬ್ರಿಗೊಬ್ರು ಟೈಮ್ ಕೊಡೋದು ಅಥವಾ ಒಬ್ರು ಕಷ್ಟಗಳಿಗೆ ಒಬ್ರು ಸ್ಟ್ಯಾಂಡ್ ತಗೊಂಡು ನಿಂತ್ಕೊಳ್ಳುವಂಥದ್ದು. ಅಟ್ the same time ತುಂಬಾ ಕಾಮ್ ಆಗಿರುವಂತ ಪರ್ಸನಾಲಿಟಿನೂ ನಿಮ್ದು ಆಗಿದೆ. ಅಂಡ್ ನೆಕ್ಸ್ಟ್ ಥರ್ಡ್ ಕಾರ್ಡ್ ಬಂದ್ಬಿಟ್ಟು ಹ್ಯಾಂಗ್ ಮ್ಯಾನ್ ಬಂದಿದೆ. ಸೊ ಈ ಹ್ಯಾಂಗ್ ಮ್ಯಾನು ಕೆಲವೊಂದು ವಿಷಯಗಳು ನಿಮ್ಮ ಪ್ರೀತಿಯಲ್ಲಿ ಮೇಜರ್ ಅರ್ಕಾನ ಕಾರ್ಡ್ ಆಗಿರೋದ್ರಿಂದ ಕೆಲವೊಂದನ್ನ ಪಡ್ಕೊಳ್ಳೋದಕ್ಕೆ ನೀವು ಕೆಲವೊಂದನ್ನ let go ಮಾಡಿರೋದು ಕೂಡ ಕಾಣಿಸ್ತಾ ಇದೆ. ನೀವು ಅಥವಾ ನಿಮ್ಮ ಪರ್ಸನ್ ಯಾರೋ ಒಬ್ರು ಬಹಳಷ್ಟು ವಿಷಯಗಳನ್ನ let go ಮಾಡಿರ್ಬೋದು. ಇವಾಗ ಆಲ್ರೆಡಿ ಯಾರಿಗೋ ಒಬ್ರಿಗೆ ಇದ್ರಿಂದ ಒಳ್ಳೇದಾಗತ್ತೆ ಅಂತ ಅನ್ಸಿದ್ರೆ ಮೋಸ್ಟ್ಲಿ ಅಂತಹರ ವಿಚಾರಗಳನ್ನು ನೀವು ಬಿಟ್ಕೊಟ್ಟಿರೋದು ಕೂಡ ಕಾಣಿಸ್ತಾ ಇದೆ. ಆ ತರ ವಿಚಾರ ಇರ್ಬೋದು, ವಸ್ತುಗಳಿರ್ಬೋದು, ಅಥವಾ ಯಾವ್ದೋ ಒಂದು ಪರಿಸ್ಥಿತಿನ ನೀವು ಸರೆಂಡರ್ ಆಗಿರೋದು ಕೂಡ ಕಾಣಿಸ್ತಾ ಇದೆ. ಆ let go ಮಾಡಿರೋ ಒಂದು ಎನರ್ಜಿ ಕಾಣಿಸ್ತಾ ಇದೆ. ಜಾಸ್ತಿ ದಿನ ಹಿಡ್ದಿಟ್ಕೊಂಡ್ರೆ ಆಗಲ್ಲ, ಇನ್ನು ನಾನು let go ಮಾಡೋದು ಒಳ್ಳೇದು ಅಂತ ಹೇಳಿ ನಿಮ್ಮನ್ನ ಪಡ್ಕೊಳ್ಳೋದು ಕೂಡ ನಿಮ್ ಪರ್ಸನ್ ಎಷ್ಟೋ ವಿಷಯಗಳನ್ನ let go ಮಾಡಿರುವಂತ ಚಾನ್ಸಸ್ ಕೂಡ ಇದೆ. ಅಂಡ್ ಆಲ್ಸೋ ಸರೆಂಡರ್ ಕೂಡ ಆಗಿರ್ಬೋದು. ಅನ್ಲೆಸ್ ಅವರು ಏನಂದ್ರೆ ತುಂಬಾ ಸಫರ್ ಆಗ್ತಿದ್ರು ಅನ್ಸುತ್ತೆ ಆ ವಿಚಾರಗಳಿಂದ. ಸೊ ಹಂಗಾಗಿ ಆ ವಿಚಾರಗಳನ್ನ ಬಿಟ್ಕೊಟ್ಟಿರುವಂತ ಚಾನ್ಸಸ್ ಇದೆ. ತುಂಬಾ ಓಕೆ, ಮೆನಿ ಥಿಂಗ್ಸ್ ತುಂಬಾ ನಿಮ್ಮನ್ನ ಪಡ್ಕೊಂಡಾದ್ಮೇಲೆ ಅಥವಾ ನಿಮ್ಮ ಜೊತೆ ಪ್ರೀತಿ ಪ್ರೇಮ ಅಂತ ಬಿದ್ದಾದ್ಮೇಲೆ ಇವರು ಎಷ್ಟೊಂದು ಬಿಹೇವಿಯರ್ ಅಲ್ಲಿ ಚೇಂಜ್ ಮಾಡ್ಕೊಂಡಿರೋದು, ತಮ್ಮನ್ ತಾವು ಚೇಂಜ್ ಮಾಡ್ಕೊಂಡಿರೋದು, ಅವರು ನಿಮ್ಮಿಷ್ಟದ ಪ್ರಕಾರ ನಡ್ಕೊಳ್ಳೋದಕ್ಕೆ ಟ್ರೈ ಮಾಡಿರೋದು, ಅಥವಾ ಅವರ ಒಂದು ಏನು ಪರ್ಸನಾಲಿಟಿ ಇತ್ತಲ್ಲ, ಅದನ್ನ ಚೇಂಜ್ ಮಾಡ್ಕೊಂಡು ನೀವ್ ಯಾವ ತರ ಹೇಳ್ತೀರಾ ಆ ತರ ಇರೋದಕ್ಕೆ ಟ್ರೈ ಮಾಡಿರುವಂತದ್ದು, ಅವ್ರನ್ನ ಅವರು ಬದಲಾವಣೆ ಮಾಡ್ಕೊಂಡಿರುವಂತದ್ದು ಬಹಳಷ್ಟು ಇಲ್ಲಿ ಕಾಣಿಸ್ತಾ ಇದೆ. ತುಂಬಾ ವಿಷಯಗಳನ್ನ ಗಿವ್ ಅಪ್ ಮಾಡಿದ್ದಾರೆ. ಕೆಲವೊಂದು ಪರ್ಸನಲ್ ಸ್ಟಫ್ಸ್ ನ in order to help others ಅಥವಾ ಬೇರೊಬ್ರನ್ನ ಖುಷಿ ಪಡಿಸೋದಕ್ಕೋಸ್ಕರ ಬಿಟ್ಕೊಟ್ಟಿರೋದು ಕೂಡ ಇಲ್ಲಿ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಏನನ್ನ ಪಡ್ಕೊಳ್ಳೋದಕ್ಕೆ ತುಂಬಾ ವಿಷಯಗಳನ್ನ ಬಿಟ್ಕೊಟ್ಟಿದ್ದಾರೆ. ಮೇ ಬಿ ನಿಮ್ಮನ್ನ ಪಡ್ಕೊಳ್ಳೋದಕ್ಕೆ ಕೂಡ ತುಂಬಾ ವಿಷಯಗಳನ್ನ ಅವರು ಗಿವ್ ಅಪ್ ಮಾಡಿರ್ಬೋದು. ಫ್ಯೂ ಥಿಂಗ್ಸ್ ನ ಗಿವ್ ಅಪ್ ಮಾಡಿರುವಂತ ಎನರ್ಜಿ ಕೂಡ ಇಲ್ಲಿ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಜಾಸ್ತಿ ಪೀಪಲ್ ಬೌಂಡ್ರಿಗಳನ್ನ ಎಳ್ಕೊಂಡು ಕೂಡ let go ಮಾಡಿರುವಂತದ್ದು ಕಾಣಿಸ್ತಾ ಇದೆ. ಮೇ ಬಿ ಅವರಿಗೆ ಹಿಂಗೆ ಇರ್ಬೇಕು, ಹಂಗೆ ಇರ್ಬೇಕು ಅಂತ ಇತ್ತು ಅನ್ಸುತ್ತೆ. But in order to gain something ಯಾವ್ದನ್ನ ಬಿಟ್ಟು ಕೊಟ್ಟಿರುವಂತದ್ದು ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಓಕೆ, ಕೆಲವೊಂದು ವಿಷಯಗಳು ಇಲ್ಲಿ ಡಿಲೇ ಅಂತ ಕಾಣಿಸ್ತಾ ಇದೆ. ಬಟ್ ಸ್ಟಿಲ್ ಓಕೆ ಅನ್ನೋ ಮನಸ್ಥಿತಿ ಕೂಡ ಅಲ್ಲಿ ಇದ್ದಾರೆ ಇವರು. ಸೊ ಸೇಮ್ ಥಿಂಗ್, ನಿಮ್ಮನ್ನ ಪಡ್ಕೊಳ್ಳೋದಕ್ಕೆ ಇವರು ಎಷ್ಟು ಸ್ಯಾಕ್ರಿಫೈಸ್ ಮಾಡಿದ್ದಾರೆ, ಏನೆಲ್ಲ ಸ್ಯಾಕ್ರಿಫೈಸ್ ಮಾಡಿದ್ದಾರೆ, ಅದು ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಬಹಳಷ್ಟು ಜನ ಇಲ್ಲಿ ಸ್ಪಿರಿಚುಲಿ ತುಂಬಾ ಪ್ರೇ ಮಾಡಿರುವಂತದ್ದು ಕೂಡ ಕಾಣಿಸ್ತಾ ಇದೆ. ಅಂದ್ರೆ ಅವರೇ ಬೇಕು ಅಥವಾ ಈ ಪರ್ಸನ್ ನನಗೆ ಸಿಗ್ಲಿ ಅಂತ ಹೇಳಿ ಸ್ಪಿರಿಚುಲಿ ತುಂಬಾ ಸ್ಟ್ರಾಂಗ್ ಆಗಿ ನಿಂತ್ಕೊಂಡು ಪ್ರೇ ಮಾಡಿರೋದು ಕೂಡ ಕಾಣಿಸ್ತಾ ಇದೆ. ತುಂಬಾ ಸೀಕ್ರೆಟ್ ಆಗಿ ಪ್ರೇ ಮಾಡಿರೋದು ಕಾಣಿಸ್ತಾ ಇದೆ ಗೈಸ್. ಓಕೆ, ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು the Moon ಬಂದಿದೆ. The Moon ಬಂದ್ಬಿಟ್ಟು ಇದು ಸ್ವಲ್ಪ ಮೇಜರ್ ಅರ್ಕಾನ ಕಾರ್ಡು. ಸೊ ಇದು ಮೇಜರ್ ಅರ್ಕಾನ card. And also at the same time ಏನಂತ ಹೇಳಿದ್ರೆ, ಕೆಲವೊಂದು ವಿಷಯಗಳು ನೀವು ಅನ್ಕೊಂಡಿದ್ದ ತರ ಇರೋಲ್ಲ ಅಂತ ಹೇಳಿ ಇಲ್ಲಿ ತೋರಿಸ್ತಾ ಇದೆ. Not sure very, ಅಂದ್ರೆ ಲೈಕ್ ನೀವೇನು ಅನ್ಕೊಂಡಿದ್ದೀರಾ ಅದ್ರ ಬಗ್ಗೆ ನಿಮಗೂ ಕೂಡ ಶೋರ್ ಇಲ್ಲ ಅಂತ ಅನ್ನಿಸ್ತಾ ಇದೆ. ನಿಮಗೆ ನಿಮ್ಮ ಪಾರ್ಟ್ನರ್ ಬಗ್ಗೆ ಏನಾದ್ರೂ ಲೈಕ್ ಏನೋ ಇವರು ನಂಬೋದಾ ಬೇಡವಾ ಆ ತರ ಎಲ್ಲ ಇತ್ತು ಅಂದ್ರೆ, ದಯವಿಟ್ಟು ಇನ್ನೂ ಸ್ವಲ್ಪ ಇವ್ರ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಟ್ರೈ ಮಾಡಿ ಅನ್ನೋದು ತೋರಿಸ್ತಾ ಇದ್ದಾರೆ ಇಲ್ಲಿ. And at the same time ಸ್ವಲ್ಪ ಹಿಡನ್ ಥಿಂಗ್ಸ್ ಕೂಡ ಇರ್ಬೋದು. ಕೆಲವೊಂದ್ಸಲಿ ನಿಮಗೂ ಅನ್ಸ್ಬೋದು ಥರ್ಡ್ ಪಾರ್ಟಿ ಏನಾದ್ರೂ ಇದೆಯಾ ಅಂತ ಹೇಳ್ಬಿಟ್ಟು. ನೀವು ಕುತ್ಕೊಂಡು ಮಾತಾಡಿ ಬಗೆಹರಿಸ್ಕೊಳ್ಳೋದ್ರಿಂದ ನಿಮ್ಮಲ್ಲಿರುವಂತ ಭಯ, ಆಂಗ್ಸೈಟಿ ಅಥವಾ ಪಾಸ್ಟ್ ಅಲ್ಲಿ ಏನಾದ್ರೂ ಈ ತರ ಸಿಚುವೇಶನ್ ಅವ್ರ ಜೀವನದಲ್ಲಿ ನಡೆದಿದ್ರೆ ಅದ್ರ ಬಗ್ಗೆ ಒಂದು ಕ್ಲಾರಿಟಿ ಅನ್ನೋದು ಕೂಡ ಸಿಗುವಂತ ಚಾನ್ಸಸ್ ಇದೆ ಇಲ್ಲಿ. And lot of unseen things ಅಂತ ಹೇಳ್ಬೋದು. ನಿಮಗೆ ಗೊತ್ತಿಲ್ಲದೆ ಇರುವಂತ ಎಷ್ಟೊಂದು ವಿಚಾರಗಳು ಇರ್ಬೋದು. ಮೇ ಬಿ ನಿಮ್ಮ ಪರ್ಸನ್ ಹತ್ರ ಕೂತ್ಕೊಂಡು ಮಾತಾಡೋದ್ರಿಂದ ಅಥವಾ ಕಮ್ಯುನಿಕೇಶನ್ ಕ್ಲಿಯರ್ ಆಗಿ ಮಾಡೋದ್ರಿಂದ, ನಿಮಗೆ ಏನ್ ಬೇಕೋ ಅದನ್ನ ನೀವು ಅವರಿಗೆ ಇನ್ಪುಟ್ ಅಂದ್ರೆ ಲೈಕ್ ಕ್ಲಿಯರ್ ಆಗಿ ಕಮ್ಯುನಿಕೇಟ್ ಮಾಡಿ ಅಥವಾ ಕ್ಲಿಯರ್ ಆಗಿ ಆಕ್ಷನ್ ತಗೊಳ್ಳೋದ್ರಿಂದ ಮೇ ಬಿ ಕೆಲವೊಂದು ಅನ್ಸೀನ್ ಥಿಂಗ್ಸ್ ಏನೆಲ್ಲ ಇರುತ್ತೆ, ನಿಮಗೆ ಗೊತ್ತಿಲ್ಲದೆ ಇರುವಂತ ಥಿಂಗ್ಸ್ ಏನೆಲ್ಲ ಇರುತ್ತೆ, ಅದ್ರ ಬಗ್ಗೆ ನಿಮಗೊಂದು ಕ್ಲಾರಿಟಿ ಸಿಗುವಂತ ಚಾನ್ಸಸ್ ಇದೆ. ಮೇ ಬಿ ಇದು ಪಾಸ್ಟ್ ಅಲ್ಲಿ ಇರ್ಬೋದು. ಪಾಸ್ಟ್ ಅಲ್ಲಿ ಕೂಡ ಈ ಪರ್ಸನ್ ಅವ್ರನ್ನ let go ಮಾಡಿರುವಂತ ಚಾನ್ಸಸ್ ಇದೆ. ಸೊ ಇಲ್ಲಿ ಬ್ರೇಕಪ್ಗಳು ಅಥವಾ ಏನೋ ಒಂದು ಪಾಸ್ಟ್ ರಿಲೇಶನ್ಶಿಪ್ ಗಳನ್ನ ಬಿಟ್ಟು ಕೊಟ್ಟು ನಿಮ್ಮ ಕಡೆ ಬಂದಿರುವಂತದ್ದು ಅದು ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಡೆಫಿನೆಟ್ಲಿ ಆ ಒಂದು ಫಿಯರ್ ಅವ್ರಿಗೂ ಕೂಡ ಇದೆ, ಅಟ್ the same time ನಿಮ್ಗೂ ಕೂಡ ಇದೆ ಅಂತ ಅನ್ನಿಸ್ತಾ ಇದೆ. ಮೇ ಬಿ ನಿಮಗ್ ತುಂಬಾ ಡೌಟ್ಸ್ ಇದೆ ಅಂತ ಅನ್ನಿಸ್ತಾ ಇದೆ, ಭಯ ಕಾಡ್ತಿರ್ಬೋದು, ಅಟ್ the same time ಸಿಟ್ಟು ಕೂಡ ಬರ್ತಿರ್ಬೋದು, ಏನಿವ್ರು ಏನು ಹೇಳ್ಕೊಳ್ತಾ ಇಲ್ಲ ಅಂತ ಹೇಳಿ. ಸೊ ಸೇಮ್ ಥಿಂಗ್ ನಿಮಗೆ ಕೆಲವೊಂದ್ಸರಿ ಫೀಲಿಂಗ್ ಅಬಾಂಡೆಡ್ ಆ ತರ ಕೂಡ ಅನ್ಸ್ಬೋದು, ಏನೋ ಎಲ್ಲ ಇದ್ದಾರೆ ಬಟ್ ಯಾರು ಇಲ್ಲ ಅನ್ನೋ ತರ. ನೀವು ಕೂತು ಮಾತಾಡಿ ಬಗೆಹರಿಸ್ಕೊಳ್ಬೋದು. ಸೊ ಅದರಿಂದ ಈ ಪರ್ಸನ್ ನಿಮಗೇನಾದ್ರೂ ಒಂದು ಕ್ಲಾರಿಟಿ ಕೊಡೋದು ಅಥವಾ ಪಾಸ್ಟ್ ಅಲ್ಲಿ ಏನಾದ್ರೂ ನಡೆದಿದ್ರೆ ಅದ್ರ ಬಗ್ಗೆ ಒಂದ್ ಸ್ವಲ್ಪ ಹೇಳುವಂತ ಕೆಲಸಗಳನ್ನು ಮಾಡುವಂತ ಚಾನ್ಸಸ್ ಇಲ್ಲಿ ತುಂಬಾ ಜಾಸ್ತಿ ಇದೆ. ಒಂಥರ ಕೆಲವೊಂದ್ಸರಿ ನೀವು ಅಷ್ಟೇ ಒಂಥರ ತುಂಬಾನೇ ಯೋಚನೆ ಮಾಡೋದು, ಅದ್ರ ಸುತ್ತಾನೆ ಸುತ್ತುವಂಥದ್ದು, ಅಂಡ್ ತುಂಬಾ ಸೀಕ್ರೆಟಿವ್ ಆಗಿ ಅವ್ರೇನಾದ್ರೂ ಮಾಡ್ತಾರ ಅಂತ ಹೇಳಿ ಯೋಚನೆ ಮಾಡುವಂಥದ್ದು. ಸೊ ಇದೆಲ್ಲ ನಿಮ್ಮನ್ನು ಡಿಸ್ಟರ್ಬ್ ಮಾಡ್ತಾ ಇದೆ. ಸೊ ಇದ್ರ ಬಗ್ಗೆ ಸ್ವಲ್ಪ ಕೇರ್ ತಗೊಳ್ಳಿ. ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು ಕಿಂಗ್ ಆಫ್ ಪೆಂಟಿಕಲ್ಸ್ ಬಂದಿದೆ. ಮೇ ಬಿ ನಾನು ಮೂನ್ ಕಾರ್ಡ್ ಬಗ್ಗೆ ಹೇಳಿದ್ನಲ್ಲ, ಸೊ ಮೂನ್ ಪಾಸ್ಟ್ ಅಲ್ಲಿ ಟ್ರಾಮಾ ಇದ್ರೆ ಈ ವ್ಯಕ್ತಿ ಖಂಡಿತವಾಗ್ಲೂ ಇವಾಗ ಅಟ್ ಪ್ರೆಸೆಂಟ್ ಹೀಲ್ ಆಗ್ತಿರುವಂತ ಚಾನ್ಸಸ್ ಇದೆ ನಿಮ್ಮ ಪರ್ಸನ್. ಅಂಡ್ ಡೆಫಿನೆಟ್ಲಿ ನಿಮಗೆ ಏನಾದ್ರೂ ಮಾತಾಡಬೇಕು ಅಂತ ಅನ್ಸಿದ್ರೆ ಖಂಡಿತವಾಗ್ಲೂ ಮಾತಾಡಿ, ಯಾವ ಒಂದು ವಿಚಾರಗಳ ಬಗ್ಗೆ ನೀವು ಕ್ಲಾರಿಟಿನ ತಗೊಳ್ಬಹುದು ಅಂತ ಹೇಳಿ ಇಲ್ಲಿ ತೋರಿಸ್ತಾ ಇದೆ. ಇನ್ನು ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು ಕಿಂಗ್ ಆಫ್ ಪೆಂಟಿಕಲ್ಸ್ ಬಂದಿದೆ. ಸೊ ಕಿಂಗ್ ಆಫ್ ಪೆಂಟಿಕಲ್ಸ್ ಬಂದ್ಬಿಟ್ಟು ನಿಮ್ ಪರ್ಸನ್ ಒಂಥರ ಕಿಂಗ್ ಎನರ್ಜಿನ ಹೋಲ್ಡ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಅಂಡ್ ಆಲ್ಸೋ ತುಂಬಾ ಹಾರ್ಡ್ ವರ್ಕ್ ಮಾಡ್ತಾರೆ ಈ ಒಂದು ರಿಲೇಶನ್ಶಿಪ್ ಸಲುವಾಗಿ ತುಂಬಾನೇ ಹಾರ್ಡ್ ವರ್ಕ್ ಮಾಡ್ತಿರೋದು ಕಾಣಿಸ್ತಾ ಇದೆ. ಮೇ ಬಿ ಉಳಿಸ್ಕೊಳ್ಬೇಕು ಅನ್ನೋ ಒಂದು ಇಂಟೆನ್ಷನ್ ಇಂದ ಈ ಒಂದು ಹಾರ್ಡ್ ವರ್ಕ್ ಮಾಡ್ತಿರ್ಬೋದು. ತುಂಬಾ ಪರ್ಟಿಕ್ಯುಲರ್ ಆಗಿದ್ದಾರೆ ಅಂಡ್ ತುಂಬಾನೇ ಜಾಸ್ತಿ ಟೈಮ್ ಕೊಡ್ತಾ ಇದ್ದಾರೆ ಅಂಡ್ ತುಂಬಾ ವರ್ಕ್ ಮಾಡ್ತಿದ್ದಾರೆ. ನಿಮ್ಮ ಸೆಕ್ಯೂರಿಟಿ ತುಂಬಾ ಇಂಪಾರ್ಟೆಂಟ್, ನೀವು ಸೇಫ್ ಆಗಿರ್ಬೇಕು ಅನ್ನೋದು ಅವ್ರಿಗೆ ತುಂಬಾ ಇಂಪಾರ್ಟೆಂಟ್ ಆಗಿದೆ. And at the same time ತುಂಬಾನೇ ಜಾಸ್ತಿ ಬಿಸ್ನೆಸ್ ಅಥವಾ ವರ್ಕಿಗೋಸ್ಕರ ಅಥವಾ ಮನಿ ಸೇವ್ ಮಾಡೋಕ್ಕೋಸ್ಕರ ಕೂಡ ಇವರು ವರ್ಕ್ ಮಾಡ್ತಿರ್ಬೋದು. ತುಂಬಾನೇ ಜೆಂಟಲ್ ಆಗಿ ಎಲ್ಲದನ್ನು ಹ್ಯಾಂಡಲ್ ಮಾಡ್ತಿರೋದು ಕಾಣಿಸ್ತಾ ಇದೆ. ಅವರ ಫಿನಾನ್ಸ್ ಕೂಡ ಚೆನ್ನಾಗಾಗ್ಬೇಕು ಅಂತ ಹೇಳಿ ತುಂಬಾನೇ ಹಾರ್ಡ್ ವರ್ಕ್ ಮಾಡ್ತಾ ಇದ್ದಾರೆ. ಒಂಥರ ಸೆಕ್ಯೂರ್ಡ್ ಆಗಿರ್ಬೇಕು, ಒಂಥರ ಲಾಯಲ್ ಪರ್ಸನ್ ಇವರು. ಇವರನ್ನ ಬಿಲೀವ್ ಮಾಡ್ಬೋದು ನೀವು. ನಿಮ್ಮನ್ನ ಲೈಕ್ ತುಂಬಾ ಚೆನ್ನಾಗಿ ಇಟ್ಕೋಬೇಕು ಅಂತಾನೆ ಹಾರ್ಡ್ ವರ್ಕ್ ಮಾಡ್ತಿರ್ಬೋದು ಅಥವಾ ಹಣ ಸಂಪಾದನೆ ಮಾಡ್ತಿರ್ಬೋದು. ನಿಮಗೆ ಎಲ್ಲಾ ರೀತಿಯ ಲಕ್ಸುರಿಯನ್ನು ಕೊಟ್ಬಿಟ್ಟು ಲೈಫಲ್ಲಿ ಇವರನ್ನ ಹ್ಯಾಪಿಯಾಗಿರ್ಬೇಕು ಅನ್ನೋದು ಅವರ ಒಂದು ಇಂಟೆನ್ಷನ್ ಆಗಿರ್ಬೋದು. ನಿಮ್ಮ ತಂದೆ ನಿಮ್ಮ ಮನೆಯಲ್ಲಿ ಯಾವ ತರ ಯೋಚನೆ ಮಾಡ್ತಾರಲ್ವಾ, ನಮ್ಮ ಮಕ್ಳು ಚೆನ್ನಾಗಿರ್ಬೇಕು, ನನ್ನ ಮಗಳಿಗೆ ಎಲ್ಲದನ್ನು ಕೊಡ್ಬೇಕು ಅಥವಾ ನನ್ನ ಮಗನಿಗೆ ಎಲ್ಲದನ್ನು ಕೊಟ್ಬಿಟ್ಟು ನಾನು ಚೆನ್ನಾಗಿಡ್ಬೇಕು, ಅವರಿಗೆ ಯಾರು ಯಾವ್ದ ಕೊರತೆ ಇರಬಾರ್ದು ಅಂತ ಹೇಳಿ ಯೋಚನೆ ಮಾಡ್ತಾರಲ್ಲ, ಸೊ ಅದೇ ತರ ಈ ಒಂದು ಪರ್ಸನ್ ಎನರ್ಜಿ ಕೂಡ ಕಾಣಿಸ್ತಾ ಇದೆ. ಅವರು ಕೂಡ ನಿಮಗೆ ಬೇಸಿಕ್ ಆಗಿ ಏನೇನ್ ಬೇಕು ಅದೆಲ್ಲ ಕೊಡ್ಬೇಕು, ಮತ್ತೆ ಸ್ವಲ್ಪ ಲಕ್ಸುರಿಯಾಗಿ ಎಲ್ಲದನ್ನು ಕೊಟ್ಟು ಇವರನ್ನ ಚೆನ್ನಾಗಿಡ್ಬೇಕು, ಎಸ್ಪೆಷಲಿ ಫಿನಾನ್ಷಿಯಲಿ ನಿಮ್ಮನ್ನ ಸ್ಟೇಬಲ್ ಮಾಡ್ಬೇಕು ಅಂತ ಹೇಳಿ ಈ ಪರ್ಸನ್ ತುಂಬಾನೇ ಜಾಸ್ತಿ ಇಂಟ್ರೆಸ್ಟೆಡ್ ಇರೋದು ಅಥವಾ ಅದಕ್ಕೋಸ್ಕರ ವರ್ಕ್ ಮಾಡ್ತಿರೋದು, ಕಷ್ಟಪಡ್ತಿರೋದು ಕಾಣಿಸ್ತಾ ಇದೆ. ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ ಪರ್ಸನಾಲಿಟಿ ಇದು. ಎಲ್ಲರೂ ಇದೇ ತರ ಯೋಚನೆ ಮಾಡಲ್ಲ ಅಲ್ವಾ?
ಅಂಡ್ ಆಲ್ಸೋ ಇವರು ನಿಮಗೊಂಥರ, ಇವ್ರನ್ನ ಮದ್ವೆ ಆದ್ರೆ ಅಥವಾ ಇವ್ರನ್ನ ನೀವು ಲೈಕ್ ಏನೋ ಪಾರ್ಟ್ನರ್ ತರ, ಲೈಕ್ <laughs> ಪಾರ್ಟ್ನರ್ ಮಾಡ್ಕೊಂಡ್ರೆ ಒಂಥರ ಅಬಂಡೆನ್ಸ್, ನಿಮ್ಗೆ ಒಂಥರ ಯೂನಿವರ್ಸ್ ಗಿಫ್ಟ್ ಕೊಟ್ಟಂಗೆ. ಅಂಡ್ ತುಂಬಾ ಗ್ರೌಂಡೆಡ್ ಆಗಿರುವಂತ ಪರ್ಸನ್ ಇವರು. ಒಂಥರ ಬ್ಲೆಸ್ಸಿಂಗ್ಸ್, ಓಕೆನಾ? ಒಂಥರ ಸಕ್ಸಸ್ ಅನ್ನೋದು ಯಾವಾಗ್ಲೂ ಇವರು ವೇರ್ ಮಾಡಿರ್ತಾರೆ ಅಥವಾ ಸಕ್ಸಸ್ ಜೊತೆನೆ ಯಾವಾಗ್ಲೂ ಸ್ಟ್ಯಾಂಡ್ ತಗೊಂಡು. ಸೊ ಗೈಸ್, ಇದು ಇವತ್ತಿನ ಒಂದು ರೀಡಿಂಗ್ ಆಗಿತ್ತು. ಹೋಪ್ಫುಲಿ ರೀಡಿಂಗ್ ನಿಮ್ಗೆ ರೆಸೊನೇಟ್ ಆಯ್ತು ಅಂತ ಅನ್ಕೊಂಡು ರೀಡಿಂಗ್ ನ ಮುಗಿಸ್ತಾ ಇದ್ದೀನಿ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ ಬೇಕು ಅವರು ನನ್ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನಂಬರ್ ಕೊಟ್ಟಿದ್ದೀನಿ. ಆ ನಂಬರ್ ಮೂಲಕ ನೀವು ನನ್ನನ್ನ ಸಂಪರ್ಕ ಮಾಡಬಹುದು. ವಿಡಿಯೋನ ಸಂಪೂರ್ಣವಾಗಿ ನೋಡೋದಕ್ಕಾಗಿ ಧನ್ಯವಾದಗಳು. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರಿಪ್ಷನ್ ಮಾಡ್ಕೊಂಡು ನೋಡಿ. ಮತ್ತೆ ನಾನು ಒಂದೆರಡು ನೋಡಿ. ವಿಡಿಯೋನ ಸಂಪೂರ್ಣವಾಗಿ ನೋಡೋದಕ್ಕಾಗಿ ಧನ್ಯವಾದಗಳು. Thank you so much, guys.